ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ತಮ್ಮನೇ ನೋಡಿರುವ ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಎಸ್ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಈ work from home ಕೆಲಸವನ್ನು ಹೇಗೆ ಮಾಡಬೇಕು ಮತ್ತು ನಾವು ಅದನ್ನ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ನಾವು ಅದಕ್ಕೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದಾನೆ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾರು ಕೂಡ ಸ್ಕಿಪ್ನ ಮಾಡಬೇಡಿ. ಮತ್ತು ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನೀವು ಎಸ್ ಬಿ ಐ ಬ್ಯಾಂಕ್ನಲ್ಲಿ ವರ್ಕ್ ಮಾಡಲು ಅಂದರೆ ಮನೆಯಲ್ಲೇ ಕುಳಿತು ವರ್ಕ್ ಮಾಡಲು ಇಲ್ಲಿ ಎರಡು ಇದೆ. ಉದ್ಯೋಗ ಉದ್ಯೋಗಿಯಾಗಿ ನಮ್ಮೊಂದಿಗೆ ಸೇರಿಕೊಳ್ಳಿ ಅಂತ ನೋಡಿ, ಸಲಹೆಗಾರರಾಗಿ ನಮ್ಮೊಂದಿಗೆ ಸೇರಿಕೊಳ್ಳಿ ಅಂತ ನೋಡಿ. ನಾನು ಸಿಂಪಲ್ ಆಗಿ ಇಲ್ಲಿ ಉದ್ಯೋಗಿಯಾಗಿ ನಮ್ಮೊಂದಿಗೆ ಸೇರಿಕೊಳ್ಳಿ ಮೇಲೆ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ನೀವು ಎರಡರಲ್ಲಿ ಯಾವುದಾದ್ರೂ ಕೂಡ ಆಯ್ಕೆ ಮಾಡ್ಕೊಳ್ಬೇಕು ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇದನ್ನೆಲ್ಲಾನು ಕೂಡ ಕ್ಲಿಯರ್ ಆಗಿ ಓದ್ಕೊಳ್ಳಿ. ಇದನ್ನ ಓದ್ಕೊಂಡ ನಂತರ ಬ್ಯಾಕ್ ಬಂದು ಸಲಹೆಗಾರರಾಗಿ ನಮ್ಮೊಂದಿಗೆ ಸೇರ್ಕೊಳ್ಳಿ ಅಂತ ಇಲ್ಲಿ ಇದೆ ನೋಡಿ, ಕಾಣ್ತಾ ಇದೆ ಪ್ರೊಸೀಡ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ, ಇದಕ್ಕೆ ಯಾರ್ಯಾರು ಅರ್ಹರಾಗಿರ್ತೀರಾ ಅಂತಂದ್ರೆ ನಿಮಗೆ ಕನಿಷ್ಠ ಅಂದ್ರೆ ಹದಿನೆಂಟು ವಯಸ್ಸಾಗಿರ್ಬೇಕು, ಓಕೆನಾ? ಕನಿಷ್ಠ ಅಂದ್ರೆ ಹದಿನೆಂಟು ವಯಸ್ಸಾಗಿರ್ಬೇಕು ಮತ್ತು ನೀವು ಎಸ್ ಎಸ್ ಎಲ್ ಸಿ ಅಂದ್ರೆ ಹತ್ತನೇ ತರಗತಿಯನ್ನು ಪಾಸ್ ಆಗಿರ್ಬೇಕಾಗುತ್ತೆ, ಆಯ್ತಾ? ಹತ್ತನೇ ತರಗತಿ ಪಾಸ್ ಆಗಿರ್ಬೇಕಾಗುತ್ತೆ. ನೀವು ಇಷ್ಟು ಅರ್ಹರಿದ್ರೆ ನೀವು ಈ ಒಂದು work from home S B I ಬ್ಯಾಂಕ್ನಲ್ಲಿ ಕೆಲಸವನ್ನು ಮಾಡಬಹುದಾಗಿರುತ್ತೆ, ಓಕೆನಾ? ನೋಡಿ, ಇಲ್ಲಿ ನಿಮಗೆ ಏನೇನಪ್ಪ ಲಾಭಗಳು ಅಂತ ಇಲ್ಲೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಉತ್ಪನ್ನಗಳನ್ನು ವಿವರಿಸುವುದು ಕ್ರಿಯಾತ್ಮಕ ಕ್ರಿಯಾತ್ಮಕವಾಗಿ ಇದೆ ಮತ್ತು ಸುಲಭವಾಗಿದೆ. ಆಕರ್ಷಕ ಸಂಭಾವನೆ ಮತ್ತು ಲಾಭಗಳು, ಉತ್ತಮವಾಗಿ ನಿರ್ಧ ನಿರ್ಧರಿಸಿದ ಉದ್ಯೋಗಾವಕಾಶ ಬೆಳವಣಿಗೆ ಯೋಜನೆ, ಪ್ರಬಲ ಅಖಿಲ ಭಾರತದ ಏಳ್ನೂರು ಪ್ಲಸ್ ಶಾಖೆಗಳ ಬೆಂಬಲ, ನಿರಂತರ ಸಮಗ್ರ ತರಬೇತಿ ಮತ್ತು ಮಾರ್ಗದರ್ಶನ ಸೆಷನ್. ನೋಡಿ, ಅರ್ಹರುಗಳಲ್ಲಿ ನೀವು ಎಲಿಜಿಬಲ್ ಏನಿರಬೇಕು ಅಂದ್ರೆ ಕ್ಲಿಯರ್ ಆಗಿ ಹೇಳ್ತೀನಿ ನೋಡಿ ಇನ್ನೊಮ್ಮೆ ಕೂಡ. ನೀವು ಹತ್ತನೇ ತರಗತಿ ಪಾಸ್ ಆಗಿರಬೇಕು ಮತ್ತು ನಿಮಗೆ ಕನ್ನಡ ಓದಲು ಮತ್ತು ಬರೆಯಲು ಬರಬೇಕಾಗಿರುತ್ತದೆ, ಓಕೆನಾ? ಓದಲು ಕನ್ನಡ ಓದಲು ಬರೆಯಲು ಬರಬೇಕಾಗಿರುತ್ತದೆ. ಕನಿಷ್ಠ ಅಂದ್ರೆ ಹದಿನೆಂಟು ವಯಸ್ಸಾಗಿರ್ಬೇಕಾಗುತ್ತೆ, ಓಕೆನಾ? ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ನನ್ನ ಒಂದು ಕೆಳಗಡೆ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ನೀವು ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಓಪನ್ ಮಾಡ್ಕೊಂಡು ಇಲ್ಲಿ ನೋಡಿ, ಇದ್ರ ಕೆಳಗಡೆನೆ ಇಲ್ಲಿ ಫಾರ್ಮ್ ಇರುತ್ತೆ, ಇದನ್ನೆಲ್ಲ ಕೂಡ ಫಿಲ್ ಮಾಡಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಹತ್ತಿರದ ಎಸ್ ಬಿ ಐ ಬ್ಯಾಂಕ್ ಬ್ಯಾಂಕಿಗೆ ಹೋಗಿ ನಾನು ಈ ತರ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ ಅಂತ ಅವರು ಅವರು ಅವ್ರ ಅವ್ರ ಹತ್ತಿರ ಹೇಳ್ದ ಹೇಳಿದ್ರೆ ಅವರು ನಿಮಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತಾರೆ, ಓಕೆನಾ? ನಿಮಗೆ ಒಂದಿಷ್ಟು ಮಾಹಿತಿನ ಕೊಡ್ತಾರೆ. ನೀವು ಅದ್ರ ಪ್ರಕಾರ ಎಲ್ಲವನ್ನು ಅವ್ರು ಏನೇನು ಹೇಳ್ತಾರೆ ಅದನ್ನ ಮಾಡಿದ್ರೆ ನಿಮಗೆ ಕೆಲಸ ದೊರೆಯುತ್ತದೆ. ಇದು work from home ಅಂತಾನೂ ಕೂಡ ಹೇಳ್ಬೋದು. ನೋಡಿ, ಈ ಒಂದು ವಿಡಿಯೋ ಯಾರಿಗೆ ಇಷ್ಟವಾಗುತ್ತದೆ ತಪ್ಪದೇ ಒಂದು ಲೈಕ್ನ ಕೊಡಿ ಮತ್ತು ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು. ಮುಂದೆ ಯಾವ ರೀತಿ ವಿಡಿಯೋಗಳನ್ನು ಮಾಡಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.